ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ಇಪ್ಪತ್ತಾರನೇ ವಿಚಾರ ಸ್ವಾಮಿ ಶರಣಂ. ರಾತ್ರಿಯ ಕಾಲದಲ್ಲಿ ತಂಗಲು ಅಥವಾ ಯಾವ ಸಮಯದಲ್ಲಿ ತಂಗಲು ನಿಮಗೆ ತಂಗಲು ಸೂಕ್ತವಾದ ಸ್ಥಳ ಅಂತ ಒಂದು ನಿಗದಿಪಡಿಸಿರ್ತಾರೆ ಅರಣ್ಯ ಇಲಾಖೆಯವರು ಅಥವಾ ಪೊಲೀಸ್ ಇಲಾಖೆಯವರು. ಅಲ್ಲಿ ಮಾತ್ರ ತಂಗಿ, ನನಗೆಲ್ಲ ಗೊತ್ತಿದೆ, ನಾನು ಶೆಡ್ ಹಾಕೊಳ್ತೀನಿ ಇಲ್ಲಿ ಅಂತ ದಯವಿಟ್ಟು ಬೇರೆ ಭಾಗದಲ್ಲಿ ಒಬ್ಬೊಬ್ಬರಾಗಲಂತೂ ಖಂಡಿತವಾಗಿ ಇರಬೇಡಿ. ಸೂಕ್ತ ಸ್ಥಳದಲ್ಲಿ ತಂಗಿ ಅನ್ನೋದು ಈ ವಿಚಾರ. ಸ್ವಾಮಿ ಶರಣಂ. ಇಪ್ಪತ್ತೇಳನೇ ವಿಚಾರ ಸ್ವಾಮಿ ಶರಣಂ. ಆ ಪರಮ ಪವಿತ್ರ ಶಬರಿಮಲೆ ಯಾತ್ರೆಯ ಈ ಒಂದು ಕಾಡಿನ ಮಧ್ಯದಲ್ಲಿ ತಾವುಗಳು ಸಂಚರಿಸುವಾಗ ಪುಲ್ಮೇಡು, ದೊಡ್ಡಪಾದ, ಚಿಕ್ಕಪಾದದ ಹಾದಿಯಲ್ಲಿ ಒಂಟಿ ಒಂಟಿಯಾಗಿ ನಡೆಯಲಿಕ್ಕೆ ಪ್ರಯತ್ನ ಮಾಡಬೇಡಿ. ಗುಂಪಾಗಿ ಸ್ವಾಮಿಗಳು ಎಲ್ಲರೂ ನಾವೆಲ್ಲ ಒಂದೇ ಎಂದು ಗುಂಪು ಗುಂಪಾಗಿ ಯಾತ್ರೆಯನ್ನ ಮಾಡಿ. ಸ್ವಾಮಿ ಶರಣಂ.
ವಿಲಾಸಾಪ್ತಿ ವೈಕುಂಠೇಕಂ ನಿಗಡ.
ಇಪ್ಪತ್ತೆಂಟನೇ ವಿಚಾರ ಸ್ವಾಮಿ ಶರಣಂ. ಆ ಒಂದು ಪೊಲೀಸ್ ಇಲಾಖೆಯವರಾಗಲಿ ಅರಣ್ಯ ಇಲಾಖೆಯವರಾಗಲಿ ನಿಮಗೆ ಅನುಕೂಲಕರವಾಗಲೆಂದು ಕೆಲವೊಂದು ನಾಮಫಲಕಗಳನ್ನು ಅಂದರೆ ಬೋರ್ಡ್ಗಳನ್ನು ಹಾಕಿರ್ತಾರೆ. ಆ ಸೂಚನೆಗಳನ್ನು ಓದಿಕೊಂಡು ಅದರಂತೆ ನಡೆದುಕೊಳ್ಳಿ. ಸ್ವಾಮಿ ಶರಣಂ. ಸ್ವಾಮಿ ಶರಣಂ. ಇಪ್ಪತ್ತೊಂಬತ್ತನೇ ವಿಚಾರ. ಶಬರಿಮಲೆಯ ಆ ಒಂದು ಬೆಟ್ಟ ಹತ್ತುವಾಗ ಆ ದೊಡ್ಡ ಪಾದದ ಹಾದಿ, ಪುಲ್ಮೇಡು, ಚಿಕ್ಕ ಪಾದ ಚಿಕ್ಕ ಪಾದದ ಹಾದಿಯಲ್ಲಿ ಆ ಬೆಟ್ಟ ಹತ್ತುವ ಸಮಯದಲ್ಲಿ ಇಯರ್ ಬಡ್ಸ್, ear phone ಯಾವುದನ್ನು ಬಳಸಬೇಡಿ. ಇದು ಏಕೆಂದರೆ ಅಲ್ಲಿ ಪ್ರಾಣಿ ಪಕ್ಷಿಗಳು ಓಡಾಡ್ತಾ ಇರುತ್ತೆ, ಅದರ ಸದ್ದು ಗೊತ್ತಾಗಲ್ಲ. ಮತ್ತು ಚಿಕ್ಕ ಪಾದದ ಹಾದಿಯಲ್ಲಿ ಟ್ರ್ಯಾಕ್ಟರ್ಗಳು ಬರ್ತಾ ಇರುತ್ತೆ, ಆ ಸೌಂಡ್ ಕೇಳಲ್ಲ. ಜೊತೆಗೆ ನಿಮ್ಮ ಸ್ವಾಮಿಗಳು ಏನೋ ನಿಮಗೆ ಕರೆದು ಕೇಳ್ತಾ ಇರ್ತಾರೆ, ಅದು ಕೇಳಿಸಲ್ಲ. ಅದಕ್ಕಾಗಿ ಇಯರ್ಫೋನನ್ನು ಬಳಸಬೇಡಿ. ಸ್ವಾಮಿ ಶರಣಂ.